ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ರಾಘವೇಂದ್ರ ಸ್ವಾಮಿಯ ಒಂದು ಶ್ಲೋಕವನ್ನು ನಿಮ್ಮ ಮುಂದೆ ತಿಳಿಸಿಕೊಡಲು ಬಂದಿದ್ದೇನೆ. ಈ ಶ್ಲೋಕವನ್ನು ನಾವು ರಾಯರ ಮುಂದೆ ಕುಳಿತು ಭಕ್ತಿ ಶ್ರದ್ಧೆಯಿಂದ ನಮ್ಮ ಬೇಡಿಕೆಗಳನ್ನು ಈಡೇರಿಸು ಎನ್ನುತ್ತಾ ಈ ಶ್ಲೋಕವನ್ನು ಹೇಳಿಕೊಂಡರೆ ರಾಯರು ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡುತ್ತಾರೆ. ಮನಸ್ಸಲ್ಲಿ ಭಕ್ತಿ ಹಾಗೂ ಶ್ರದ್ಧೆಯಿಂದ ಈ ಶ್ಲೋಕವನ್ನು ಹೇಳಿದರೆ ರಾಯರು ನಮ್ಮ ಎಂಥ ಸಂಕಷ್ಟಗಳನ್ನಾದರೂ ದೂರ ಮಾಡುತ್ತಾರೆ. ಈ ರೀತಿ ಶ್ಲೋಕವನ್ನು ನಾವು 5 ಬಾರಿ, 9 ಬಾರಿ, 12 ಬಾರಿ ಅಥವಾ 21 ಬಾರಿ ಹೇಳಬೇಕು. ಈ ಶ್ಲೋಕ ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಂ ಕಲ್ಪವೃಕ್ಷಾಯ ನಮತಂ ಕಾಮಧೇನವೇ. ಓಂ ನಮೋ ರಾಘವೇಂದ್ರಾಯ ನಮಃ ಎಂದು ಈ ಶ್ಲೋಕವನ್ನು ಭಕ್ತಿಯಿಂದ ನೆನೆದು ಒಂದು ತುಳಸಿ ದಳವನ್ನು ಇಟ್ಟು ಕೂಡ ರಾಯರನ್ನು ನೆನೆದರೆ ರಾಯರು ನಮ್ಮ ಸಂಕಷ್ಟಗಳನ್ನು ದೂರ ಮಾಡುತ್ತಾರೆ. ಈ ವಿಡಿಯೋಯಿಂದ ನಿಮಗೆ ಮಾಹಿತಿ ಸಿಕ್ಕಿದ್ದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.